Hello everyone, ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ಹೊನ್ನಾವರದ್ದು ಇಕೋ ಬೀಚ್ದು ಎಂಡ್ ಮಾಡಿದ್ದೆ, ಹಾಗಾಗಿ ಅದ್ರದ್ದು ಕಂಟಿನ್ಯೂಷನ್ ವ್ಲಾಗು. ಅಲ್ಲೆಲ್ಲ ಬೀಚಲ್ಲೆಲ್ಲ ಆಟ ಆಡಿಕೊಂಡು ಆ ರೂಮ್ನ ನಾವು ಉಡುಪಿಯಲ್ಲಿ ಆಲ್ರೆಡಿ ಬುಕ್ ಮಾಡಿದ್ವಿ. ಹಾಗಾಗಿ ನೈಟೇ ಜರ್ನಿ ಮಾಡಿಕೊಂಡು ಉಡುಪಿಗೆ ರೀಚ್ ಆಗೋ ತನಕ ಆಲ್ಮೋಸ್ಟ್ ನೈನ್ ಟೆನ್ನೇ ಆಗಿತ್ತು. ನೋಡೋಣ ಏನಾದರೂ ದರ್ಶನ ಮಾಡೋಕ್ಕಾಗುತ್ತೋ ಏನೋ ಅಂತ, ಯಾಕಂದರೆ ಟೈಮಿಂಗ್ಸ್ ಗೊತ್ತಿರಲಿಲ್ಲ ನಮಗೆ ಈ ಟೆಂಪಲ್ದು ಇಷ್ಟೊತ್ತು ಕ್ಲೋಸ್ ಮಾಡ್ತಾರೆ ಅಂತ. ಟೆಂಪಲ್ ಹತ್ರ ಬಂದ್ವಿ, ಬಟ್ ಕ್ಲೋಸ್ ಆಗಿದೆ ಅಂತ ಹೇಳಿದ್ರು. ರೂಮ್ ಬುಕ್ ಮಾಡಿದ್ರಿಂದ ನಮಗೆ ಟೆಂಪಲಿಂದ ರೂಮಿಗೆ just five minutes walkable distance. But first time ಬಂದಿದ್ದರಿಂದ ಹುಡ್ಕೋಕ್ಕೆ ಸ್ವಲ್ಪ ಹಿಂಸೆ ಆಯಿತು. ಬಂದಿದ್ದು ಲೇಟ್ ಆಯಿತು ಅಂತ ಹೇಳಿ ಊಟ ಮಾಡಿಕೊಂಡು ಬಂದು ಮಲ್ಕೊಂಡಿದ್ದು, ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಬೆಳಿಗ್ಗೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗು ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಮಠದಿಂದ ಇಲ್ಲಿಗೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಡಿಸ್ಟೆನ್ಸು, ವಾಕಬಲ್ ಆಯಿತು ಅಂತಂದರೆ. ಹಾಗಾಗಿ ನಾವು ಸ್ವಲ್ಪ ಎದ್ದಿದ್ದು ಲೇಟ್ ಆಗಿತ್ತು. ಹಾಗಾಗಿ ಫ್ರೆಶ್ ಅಪ್ ಆಗಿ ಈಗ ದರ್ಶನ ಮಾಡೋಣ ಅಂತ ಹೇಳಿ ಹೊರಟಿದ್ದೀವಿ.
ಆಗದಾ?
ನಾವು ಫಸ್ಟ್ ಬಂದಿದ್ದು ಇಲ್ಲಿ ಕನಕನ ಕಿಂಡಿ ಅಂತ. ಸೊ ಈ ಕನಕನ ಕಿಂಡಿಯಲ್ಲಿ ಕೃಷ್ಣನ ದರ್ಶನ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹಿಂದೆ ಹಿಸ್ಟಾರಿಕಲ್ ಗೊತ್ತಿತ್ತು ಅಂತಂದರೆ ಈ ಉಡುಪಿ ಶ್ರೀಕೃಷ್ಣ ಮಠದ ಬಗ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಸೊ ಕನಕನ ಕಿಂಡಿಯಲ್ಲಿ ಶ್ರೀಕೃಷ್ಣನ ದರ್ಶನ ಆಗುತ್ತೆ ಅಂತ. ಸೊ ನಾವು ಕೂಡ ದರ್ಶನ ಮಾಡಿಕೊಂಡು ಈಗ ಮೇನ್ ಎಂಟ್ರೆನ್ಸ್ ಹತ್ರ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸಲ್ಲಿ ಸ್ವಲ್ಪ ಕ್ಯೂ ಇರುತ್ತೆ ಅಂತ ಹೇಳಿದ್ರು, ಹಾಗಾಗಿ ಬ್ರೇಕ್ಫಾಸ್ಟು ಕೂಡ ಮಾಡಲಿಲ್ಲ. ಬ್ರೇಕ್ಫಾಸ್ಟು ಮಾಡ್ಕೊಂಡು ಹೋಗೋದಾದರೆ ಕ್ಯೂ ಇತ್ತು ಅಂತಂದರೆ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿ ಫಸ್ಟೇ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಎಂಟ್ರೆನ್ಸಲ್ಲಿ ಏನು ರಶ್ ಇರಲಿಲ್ಲ, ಸಿಕ್ಕಾಪಟ್ಟೆ ಫ್ರೀನೇ ಇತ್ತು. ಹಾಗಾಗಿ ನೆಕ್ಸ್ಟ್ ಏನಾದರೂ ರಶ್ ಆಗಿಬಿಟ್ರೆ ಅಂತ ಹೇಳಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೊಗೊಂಡ್ಬಿಡೋಣ ಇವಾಗಲೇ ಅಂತ ಹೇಳಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನ ತೊಗೊಂಡು, ಜೊತೆಗೆ ಮೆರವಣಿಗೆ ಎಲ್ಲ ಮಾಡಲಿಕ್ಕೆ ರಥ ಎಲ್ಲ ಅರೇಂಜ್ ಮಾಡಿದರು, ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಏನೋ ಕೆಲವರೆಲ್ಲ ಜಾತ್ರೆ ಅಂತ ಹೇಳ್ತಾಯಿದ್ರು, ಕೆಲವರು ಏನೋ ಫಂಕ್ಷನ್ಸ್ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ನೆಕ್ಸ್ಟು ಕ್ರೌಡ್ ಆದರೆ ಕಷ್ಟ ಅಂತ ಹೇಳಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನೂ ಕೂಡ ತೊಗೊಂಡೆ. ಬಟ್ ಯೂಶ್ವಲಾಗಿ ಎಲ್ಲ ಕಡೆನೂ ಅಷ್ಟೇ, ಟೆಂಪಲ್ ಒಳಗಡೆ ಯಾವುದೇ ರೀತಿ ಫೋಟೋಸ್ಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು ಅಲೋ ಮಾಡಲ್ಲ. ಸೊ ಹೊರಗಡೆ ನೋಡ್ತಾ ಇದ್ದರೆ ಕ್ಯೂ ಸ್ವಲ್ಪ ಫ್ರೀನೇ ಇದೆ ಅಂತ ಅಂದ್ಕೊಂಡೆ, ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಸೊ ಬನ್ನಿ ಒಳಗಡೆ ಏನಾದ್ರೂ ಇನ್ ಕೇಸ್ ಫೋಟೋಸ್ ವೀಡಿಯೋಸ್ ಏನಾದರೂ ಸಿಕ್ಕ ಸ್ವಲ್ಪ ಅಲೋ ಮಾಡ್ತು ಅಂತಂದರೆ ನಿಮಗೂ ಕೂಡ ಹೇಗಿದೆ ಒಳಗಡೆ ಅಂತ ತೋರಿಸ್ತೀನಿ.
ಎಲ್ಲಿಗೆ ಹೋಗ್ತಾ ಇದೀವಿ ಈಗ? ಸೊ ಈಗ ಟೆಂಪಲಿಗೆ ಹೋಗ್ತಾ ಇದ್ದೀವಿ, ಕೃಷ್ಣನ ದರ್ಶನ ಮಾಡೋಣ ಅಂತ. ಸಿಕ್ಕಾಪಟ್ಟೆ ರಶ್ ಇದೆ, ಹೋಗ್ಬೇಕು. ಎದ್ದಿದ್ದು ಲೇಟು, ನೆನ್ನೆ ನೈಟ್ ಜರ್ನಿ ಆಯಿತು ಅಂತ ಈಗ ರೆಡಿಯಾಗಿ ಹೊರಟಿದ್ದೀವಿ. ಹೊಟ್ಟೆ ಹಸ್ದುಬಿಟ್ಟಿದೆ ಮಗಳಿಗೆ, ಬ್ರೇಕ್ಫಾಸ್ಟ್ ಮಾಡಿ.
ಆಲ್ರೆಡಿ ಊಟಕ್ಕೆ ಅಂತ ಹೇಳಿ ಪ್ರತಿಯೊಂದು ಕೂಡ ಎಲ್ಲದನ್ನು ರೆಡಿ ಮಾಡ್ಕೋತಾ ಇದ್ರು. ದೇವಸ್ಥಾನದ ಒಳಗಡೆ ಒಂದು ಸೈಡಲ್ಲೇ ಅಡುಗೆಗಳನ್ನು ಕೂಡ ಇಲ್ಲೇ ರೆಡಿ ಮಾಡ್ತಾರಂತೆ. ಸೊ ಇಲ್ಲಿ ಮಸಾಲ ಪೌಡರ್ನೆಲ್ಲ ಅವತ್ತಿನ ದಿನಕ್ಕೆ ಅಡುಗೆಗೆ ಏನು ಬೇಕು ಅವತ್ತಿನ ಅಷ್ಟೇ ಅಡುಗೆಗೆ ಮಸಾಲಗಳನ್ನ ರೆಡಿ ಮಾಡ್ಕೋತಾ ಇದ್ರು. ಆ ಫ್ಲೇವರ್ ಅಂತೂ ಈ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾಗ ತುಂಬ ಅಂದರೆ ತುಂಬ ಘಮ ಘಮ ಅಂತ ಅನ್ನಿಸ್ತಾ ಇತ್ತು. ಬಟ್ ಒಳಗಡೆ ಬಂತು ಅಂತಂದರೆ ಒಂದು ಬೇಜಾರೇನು ಅಂತಂದರೆ ಕ್ರೌಡು ತುಂಬಾ ಹೊರಗಡೆಯಿಂದ ರಶ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಒಳಗಡೆ ಸ್ವಲ್ಪನೂ ರಶ್ ಇರಲಿಲ್ಲ, ತುಂಬಾ ಫ್ರೀ ಇತ್ತು. ಬಟ್ ಯಾಕೋ ಗೊತ್ತಿಲ್ಲ, ಒಂದೊಂದು ಟೆನ್ ಟೆನ್ ಮೆಂಬರ್ಸ್ನ ಒಳಗಡೆ ಕಳಿಸ್ತಾರೆ, ಮತ್ತೆ ಒಂದು ಕಾಲು ಗಂಟೆ ವೆಯ್ಟ್ ಮಾಡಿಸ್ತಾರೆ. ಒಂಥರ ಬೇಜಾರು ಅಂತ ಅನ್ನಿಸ್ಬಿಡ್ತು. ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದರೆ ತುಂಬಾ ಲೇಟ್ ಆಗಿಬಿಡುತ್ತೆ, ಫಸ್ಟು ದರ್ಶನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ಟು ಕ್ಯೂ ಇಲ್ಲ ಅಂತಂದ್ರೂ ಕೂಡ ದರ್ಶನ ಮಾಡಲಿಕ್ಕೆ ಅರೌಂಡ್ ತ್ರೀ ಅವರ್ಸ್ ಟೈಮ್ ತೊಗೊಂಬಿಟ್ರು. ಈ ಕಲ್ಯಾಣಿ ನೋಡಿ ಎಷ್ಟು ನೀಟಾಗಿದೆ. ಮೊದಲೆಲ್ಲ ಎಲ್ಲರೂ ಅಲೋ ಮಾಡ್ತಾ ಇದ್ರಂತೆ, ಬಟ್ ಇತ್ತೀಚೆಗೆ ಯಾರನ್ನೂ ಕೂಡ ಅಲೋ ಮಾಡಲ್ಲ. ಟೆಂಪಲ್ ಒಳಗಡೆ ಯಾರು ಬ್ರಾಹ್ಮಣ್ಸು ಅಂತಂದರೆ ಅರ್ಚಕರು ಯಾರು ಪೂಜೆ ಮಾಡ್ತಾರೆ ಅವರು ಇಲ್ಲಿ ಪ್ರತಿದಿನವೂ ಕೂಡ ಸ್ನಾನ ಮಾಡಿಕೊಂಡು ಧ್ಯಾನ ಮಾಡಿ ಅವರಿಗಷ್ಟೇ ಪರ್ಮಿಷನ್ ಅಂತ ಕೊಟ್ಟಿರೋದು. ಬಟ್ ಅದಕ್ಕೆ ಅನಿಸುತ್ತೆ ತುಂಬಾ ತುಂಬಾ ನೀಟಾಗಿತ್ತು. ಇಲ್ಲಿ ವರ್ಷಕ್ಕೊಂದ್ಸಲ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ರಥ ಎಲ್ಲ ಇಟ್ಟಿದ್ದಾರೆ. ಆ ಕೃಷ್ಣಂದು ಫಂಕ್ಷನ್ಸ್ಗಳನ್ನ ಮಾಡಬೇಕಾದ್ರೆ ಈ ರಥದಲ್ಲಿ ಕೂಡಿಸಿ ಈ ಕಲ್ಯಾಣಿಯಲ್ಲಿ ಮೆರವಣಿಗೆ ಕೂಡ ಮಾಡ್ತಾರೆ.
ఓ వదిలేసుడు కాదు, ఫోన్ వచ్చిందంటే ఇంకా కథమే. అదే అవుతుంది, వెళ్ళిపోతాడు.
అరే అట్లకెళ్ళి ఎక్కడ బయటికి పోవాలన్నా సరే అట్లకి దుంకుతాడు.
దుంకి వెళ్ళిపోతాడు.
ನಾವು ಕ್ಯೂ ಅಲ್ಲಿ ಹೋಗಿದ್ರಿಂದ ಕ್ಯೂ ಅಲ್ಲಿ ಬಳಸ್ಕೊಂಡು ಫುಲ್ಲು ಎಂಟ್ರೆನ್ಸಲ್ಲಿ ಬರೋ ತನಕನೇ ಕೂಡ ಆಲ್ಮೋಸ್ಟ್ ಟೂ ಅವರ್ಸೇ ಟೈಮ್ ತೊಗೊಂಬಿಟ್ರು. ಸಿಕ್ಕಾಪಟ್ಟೆ ಬೇಜಾರು ಅನಿಸ್ತು.
ದರ್ಶನ ಎಲ್ಲ ಮಾಡ್ಕೊಂಡು ಬಂದಮೇಲೆ ನನ್ನ ಮಕ್ಕಳಿಗೆ ಸಿಕ್ಕಾಪಟ್ಟೆ ಹಸುವಾಗೋಗಿತ್ತು. ಬಟ್ ದೇವಸ್ಥಾನದ ಪಕ್ಕದಲ್ಲೇ ಒಂದು ಉಡುಪಿ ಹೋಟೆಲ್ ಇತ್ತು. ನೋಡೋಣ, ಉಡುಪಿ ಹೋಟೆಲ್ದು ರೆಸಿಪಿಗಳನ್ನ ಟ್ರೈ ಮಾಡೋಣ ಅಂತ ಹೇಳಿ ಕೊಟ್ಟೆ ಕಡುಬು, ಶಾವಿಗೆ ಉಪ್ಮಾ, ಪೂರಿ ಮತ್ತು ಮಸಾಲೆ ದೋಸೆ ಎಲ್ಲ ಟ್ರೈ ಮಾಡಿದ್ವಿ. ಆ ಟೇಸ್ಟು ತುಂಬಾ ಚೆನ್ನಾಗಿ ಅನ್ನಿಸ್ತು. ಯಾಕಂತಂದರೆ ಈ ರೀತಿ ಎಲೆಯಲ್ಲಿ ಫೋಲ್ಡ್ ಮಾಡಿ ಬೇಯಿಸೋದ್ರಿಂದ ಆ ಫ್ಲೇವರ್ ಬಿಟ್ಟು ಅಂದರೆ ತುಂಬಾ ಟೇಸ್ಟಾಗಿರುತ್ತೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಎಗೇನ್ ನಮ್ಮ ಜರ್ನಿನ ಶುರು ಮಾಡಿದ್ವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಈ ಜರ್ನಿನ ಮುಗಿಸ್ಕೊಂಡು ಎಲ್ಲಿಗೆ ಹೊರಟ್ವಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ಆ್ಯಂಡ್ I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, thanks for watching.